ಚಟ್ನಿ ಪುಡಿಯಲ್ಲಿ ಹಲವು ಬಗೆಯ ಚಟ್ನಿ ಪುಡಿಗಳಿವೆ. ಶೇಂಗಾ ಚಟ್ನಿ ಪುಡಿ, ಹುರಿಗಡಲೆ ಚಟ್ನಿ ಪುಡಿ, ಹುರುಳಿ ಚಟ್ನಿ ಪುಡಿ, ಇನ್ನು ಅನೇಕ ಚಟ್ನಿ ಪುಡಿಗಳಿವೆ. ಇವತ್ತು ನಾವು ಕಡಲೆಬೇಳೆ ಮತ್ತು ಉದ್ದಿನಬೇಳೆಯನ್ನು ಉಪಯೋಗಿಸಿಕೊಂಡು ಮನೆಯಲ್ಲೇನೆ ಚಟ್ನಿ ಪುಡಿಯನ್ನು ಯಾವ ರೀತಿ ತಯಾರಿಸುವುದು ಅಂತ ನೋಡುವ. ನಮಸ್ಕಾರ, ಭಟ್ಸ್ ಕಿಚನ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಚಟ್ನಿ ಪುಡಿಯನ್ನು ಮಾಡಲಿಕ್ಕೆ ಮೊದಲಿಗೆ ನಾನಿಲ್ಲಿ 250 ಗ್ರಾಮ್ನಷ್ಟು ಕಡಲೆಬೇಳೆಯನ್ನು ತಗೊಂಡಿದ್ದೇನೆ. ಹಾಗೆ ಅದರ ಅರ್ಧದಷ್ಟು ಉದ್ದಿನ ಬೇಳೆಯನ್ನು ತಗೊಂಡಿದ್ದೇನೆ. ಇನ್ನು ಒಣಮೆಣಸಿನಕಾಯಿ, ಇದು ನಮಗೆ ಖಾರಕ್ಕೆ ಬೇಕಾಗುವ ಹಾಗೆ ನಾನಿಲ್ಲಿ 20 ಒಣಮೆಣಸನ್ನು ತಗೊಂಡಿದ್ದೇನೆ. ನೀವು ಬೇಕಾದರೆ 25ರಿಂದ 30 ತನಕನೂ ತಗೊಳ್ಬೋದು. ಇನ್ನು ಕೊಬ್ಬರಿಯ ತುರಿ, ಅದನ್ನು ನಾನು ಈ ರೀತಿ ತುರಿದಿಟ್ಕೊಂಡಿದ್ದೇನೆ, ಒಣ ಕೊಬ್ಬರಿ ಆಗಬೇಕು. ಹಾಗೆಯೇ ಹುಣಸೆ ಹಣ್ಣು, ಅದರ ನಾರು ಬೀಜವನ್ನೆಲ್ಲ ತೆಗೆದು ಇಟ್ಕೊಂಡಿದ್ದೇನೆ. ಇನ್ನು ಬೆಲ್ಲ, ಇದು ನಾನು ಬೆಲ್ಲದ ಹುಡಿಯನ್ನು ತಗೊಂಡಿದ್ದೇನೆ 2 ಚಮಚ ಆಗುವಷ್ಟು. ಇನ್ನು ರುಚಿಗೆ ಬೇಕಾಗುವಷ್ಟು ಉಪ್ಪು. ಇನ್ನು ಕರಿಬೇವಿನ ಸೊಪ್ಪು, ಇದು ಜಾಸ್ತಿ ತಗೊಳ್ಳಿಕ್ಕೆ ಹೋಗಬೇಡಿ, ಕಲರ್ ಚೇಂಜ್ ಆಗ್ತದೆ. ಹಾಗೆಯೇ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, 1 ಚಮಚ ಸಾಸಿವೆ, ಒಂದು ಸಣ್ಣ ಚಿಟಿಕೆ ಆಗುವಷ್ಟು ಇಂಗು. ಮೊದಲಿಗೆ ಸ್ಟವ್ ಮೇಲೆ ಒಂದು ಬಾಣಲಿಯನ್ನು ಬಿಸಿಗಿಟ್ಟು ಮೀಡಿಯಂ ಫ್ಲೇಮ್ನಲ್ಲೇ ಇಟ್ಕೊಳ್ಳಿ. ಅದಕ್ಕೆ ಕಡಲೆಬೇಳೆಯನ್ನು ಹಾಕ್ಕೊಂಡು ಹುರ್ಕೊಳ್ಬೇಕು. ಇದು ನಾವು ಸಾಧಾರಣ ಒಂದು 10 ನಿಮಿಷಗಳ ಕಾಲ ಹುರ್ಕೊಳ್ಬೇಕಾಗ್ತದೆ. ಈ ಕಡಲೆಬೇಳೆ ಹೊಂಬಣ್ಣಕ್ಕೆ ಬರ್ತದೆ, ಅಲ್ಲಿವರೆಗೆ ನಾವು ಹುರ್ಕೊಳ್ಬೇಕು. ಇದನ್ನು ನೀವು ಮೀಡಿಯಂ ಫ್ಲೇಮ್ನಲ್ಲೇ ಕೈ ಬಿಡದೆ ಹುರ್ಕೊಳ್ಬೇಕು. ನೋಡಿ, ಈ ರೀತಿ ಸ್ವಲ್ಪ ಕಂದು ಬಣ್ಣಕ್ಕೆ ಇದು ಬರ್ತದೆ. ಈಗ ನಾವಿದನ್ನು ಒಂದು ಬಟ್ಲಲ್ಲಿ ತೆಗೆದಿಟ್ಕೊಳ್ಳುವ. ನಂತರ ಅದೇ ಬಾಣಲಿಗೆ ಉದ್ದಿನ ಬೇಳೆಯನ್ನು ಸಹ ಹಾಕ್ಕೊಂಡು ಹುರ್ಕೊಳ್ಬೇಕು. ಉದ್ದಿನ ಬೇಳೆಯ ಕಲರ್ ಸಹ ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರ್ತದೆ. ಇದಕ್ಕೆ ಒಂದು 5 ನಿಮಿಷ ಸಾಕಾಗ್ತದೆ. ಇದನ್ನು ಸಹ ನಾವು ಹುರಿದು ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ಳುವ. ನಂತರ ಅದೇ ಬಾಣಲಿಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಒಣಮೆಣಸನ್ನು ಹಾಕ್ಕೊಂಡು ಹುರ್ಕೊಳ್ಬೇಕು. ನಿಮ್ಮ ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವಿಲ್ಲಿ ಮೆಣಸನ್ನು ಎಷ್ಟು ಬೇಕೋ ಅಷ್ಟು ತಗೊಳ್ಬೋದು. ಮೆಣಸನ್ನು ಹುರಿದ ನಂತರ ಅದೇ ಬಾಣಲಿಗೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಹಾಗೆಯೇ ಹುಣಸೆ ಹಣ್ಣನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಮಾಡಿಕೊಂಡು ಹಾಗೆ ಸಣ್ಣ ತುಂಡು ಇಂಗನ್ನು ತೆಗೆದಿಟ್ಕೊಂಡಿರ್ತೇವಲ್ಲ, ಅದನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಇವೆಲ್ಲವನ್ನು ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ಳೋಣ. ನಂತರ ಅದೇ ಬಾಣಲಿಗೆ ಕೊಬ್ಬರಿಯನ್ನು ಹಾಕ್ಕೊಂಡು ಹಾಗೆ ಸಾಸಿವೆಯನ್ನು ಸಹ ನಾನು ಇಲ್ಲೇ ಸೇರಿಸ್ಕೊಳ್ತಾ ಇದ್ದೇನೆ, ಅದನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದನ್ನು ಸಹ ಒಂದು ಪ್ಲೇಟ್ನಲ್ಲಿ ನಾವು ತಣ್ಣಗಾಗಲಿಕ್ಕೆ ಬಿಡುವ. ಈಗ ನಾವು ಎಲ್ಲ ಪದಾರ್ಥವನ್ನು, ಅಂದರೆ ನಾವು ಏನೇನೆಲ್ಲ ಹುರಿದಿಟ್ಕೊಂಡಿದ್ದೇವಲ್ಲ ಅವೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಬಾಣಲಿಗೆ ಅಥವಾ ಒಂದು ಬಟ್ಲಿಗೆ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಸ್ವಲ್ಪವೇ ಸೇರಿಸ್ಕೊಂಡು ನಾವು ರುಬ್ಕೊಳ್ಬೇಕು. ನೀರನ್ನು ಸೇರಿಸಬೇಡಿ, ನುಣ್ಣಗೆ ರುಬ್ಕೊಳ್ಳೋದು ಬೇಡ, ಸ್ವಲ್ಪ ಜರಿ ಜರಿ ಇರುವ ಹಾಗೆ ರುಬ್ಕೊಳ್ಳಿ. ಒಂದೇ ಸಲ ರುಬ್ಕೊಳ್ಳಿಕ್ಕೆ ಆಗದಿದ್ದರೆ ಎರಡೆರಡು ಸಲ ರುಬ್ಕೊಳ್ಬೋದು. ನಾನಿಲ್ಲಿ 2 ಸಲ ರುಬ್ಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿ ಸ್ವಲ್ಪ ಕ್ರಿಸ್ಪಿಯಾಗಿ, ಅಂದರೆ ಸ್ವಲ್ಪ ಗರಿಗರಿಯಾಗಿ ಇರಲಿ, ತುಂಬ ನುಣ್ಣಗೆ ರುಬ್ಕೊಳ್ಳಿಕ್ಕೆ ಹೋಗಬೇಡಿ. ನಾವು ರುಬ್ಕೊಳ್ಳುವಾಗ ಅದಕ್ಕೆ ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸ್ಕೊಂಡು ರುಬ್ಕೊಳ್ಬೇಕು. ನೋಡಿ, ಈ ರೀತಿ ಚಟ್ನಿ ಪುಡಿ ರೆಡಿಯಾಗಿದೆ. ಇದು ರೊಟ್ಟಿ ಜೊತೆ, ಅನ್ನದ ಜೊತೆ, ಚಪಾತಿ ಜೊತೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರ್ತದೆ. ಗಂಜಿ ಊಟಕ್ಕಂತೂ ತುಂಬ ರುಚಿಯಾಗಿರ್ತದೆ. ಒಂದ್ಸಲ ಟ್ರೈ ಮಾಡಿ ನೋಡಿ.
ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋನ ಹಾಕ್ತಾ ಇರ್ತೇನೆ. Thank you friends.